ತುಂಬಾ ಸಂತೋಷ ಸರ್.
ಬಹಳ ಸಂತೋಷ.
ನಾನು ಬರ್ತೀನಿ. ಓ ಹಾ, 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 ಹಾ. ಯಾವ? ಓ, ಅದ ನಿಮ್ಮ ಅಪ್ಪ ಅವ್ರ ಕೈಯಲ್ಲಿದೆ. ಓ ಹೇ.
ಡ್ಯಾಡಿ, ಡ್ಯಾಡಿ, ಈ ತಲಹಟೆ ಯಾಕೆ ಬಂದಿದ್ದ ಇಲ್ಲಿ?
ನೀನ್ ದಾರಿಲಿ ಬಿಸಾಕ್ಬಿಟ್ಟು ಬಂದಿದ್ಯಲ್ಲಮ್ಮ, ಈ ಬ್ಯಾಗನು ಹಣನು ಕೊಡೋಕ್ ಬಂದಿದ್ದ.
ಅವನ್ ಮುಖದ ಮೇಲೆ ಬಿಸಾಕ್ಬೇಕಾಗಿತ್ತು.
ಲೇ ಗೀತಾ, ಸ್ವಲ್ಪ ನಿಧಾನಮ್ಮ, ನಿಧಾನ. ಹೆಣ್ಣಾದವಳಿಗೆ ಇಷ್ಟೊಂದು ಕೋಪ ಒಳ್ಳೇದಲ್ಲಮ್ಮ. ಮುಂದೆ ಗಂಡನ ಜೊತೆಲಿ ಬಾಳ್ವೆ ಮಾಡೋದು ಕಷ್ಟ ಆಗುತ್ತೆ.
ಕಷ್ಟ ಕೊಡೋ ಗಂಡನ ನಾನು ಹತ್ರ ಸೇರ್ಸಿದಿಲ್ಲ ಮಮ್ಮಿ.
ನೋಡಿದ್ರಾ ನೋಡಿದ್ರಾ, ನಿಮ್ ಮಗಳು ಬುದ್ಧಿ ಎಷ್ಟು ಮುಂದುವರೆದಿದೆ ಅಂತ.
ಮುಂದುವರಿಯೋ ವಯಸ್ಸು ಮುಂದುವರಿಯಲಿ.